Hi hello, welcome back to my channel. ನಿಮ್ಮ ಹುಬ್ಬು ತುಂಬ ದಪ್ಪವಾಗಿ ಚೆನ್ನಾಗಿ ಕಾಣಿಸ್ಬೇಕಾ? ನಮ್ಮ ಮುಖದಲ್ಲಿ ಇದಾಗಿ ಗೊಂಬೆ ಥರ ಕಾಣಿಸ್ಬೇಕು ಅಂದರೆ ಫಸ್ಟ್ ಹೈಲೈಟ್ ಆಗೋದು ನಮ್ಮ ಕಣ್ಣು ಮತ್ತು ಐಬ್ರೋಸು. ತುಂಬ ಚೆನ್ನಾಗಿ ಐಬ್ರೋಸು ಚೆನ್ನಾಗಿ ಬಂದಿದೆ, ತಿಕ್ಕಾಗಿ ಹೇರ್ಸ್ ಎಲ್ಲ ಚೆನ್ನಾಗಿದೆ ಅಂತ ಅಂದರೆ ನಿಮ್ಮ ಮುಖದ ವ್ಯಾಖ್ಯಾನವನ್ನು ಮಾಡುತ್ತೆ ಈ ಐಬ್ರೋಸು, ಓಕೆನಾ? ಹಾಗಿದ್ರೆ ಒಂದು ಸುಂದರವಾದಂತಹ ತಿಕ್ಕಾದ ಒಳ್ಳೆ ಬೆಳವಣಿಗೆ ಇರುವಂತಹ ಐಬ್ರೋಸ್ನ ನಾವು ಪಡ್ಕೊಳ್ಳೋದು ಹೇಗೆ, ಅದರ ಬೆಳವಣಿಗೆಗೆ ನಾವೇನೆಲ್ಲ ಮಾಡಬೇಕು ಅಂತೇಳಿ ನಾನು ನಿಮ್ಗೊಂದಿಷ್ಟು ಮನೆ ಮದ್ದುಗಳನ್ನ ಹೇಳ್ತೀನಿ. ಅದು ನ್ಯಾಚುರಲ್ ಆಗಿರುವಂಥದ್ದೇ ಹೇಳ್ತೀನಿ. ಹಾಗಿದ್ರೆ ಯಾವುದಿದೆಲ್ಲ ಅನ್ನೋದಾದರೆ, ಮೊದಲನೇದು ಬಂದು ನೀವು ರೆಗ್ಯುಲರ್ಗೆ ಕೂದಲಿಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಚುತ್ತಿದ್ದೀರಾ ಅಂದರೆ ಆ ಎಣ್ಣೆ ಜೊತೆಗೆ ಒಂದೆರಡು ಮೂರು ಹನಿ ಪುದೀನ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಐಬ್ರೋಸ್ಗೆ ಹಚ್ಕೊಂಡು ಮಸಾಜ್ ಮಾಡ್ಕೋಬೇಕು. ಎರಡನೇದು ಬಂದು ನೀವು ದೈನಂದಿನ ಆಹಾರದಲ್ಲಿ ಮೊಸರನ್ನ ಜಾಸ್ತಿ ಬಳಕೆ ಮಾಡೋದ್ರಿಂದ, ಜಾಸ್ತಿ ತಿನ್ನೋದ್ರಿಂದ ನಿಮಗೆ ಕೂದಲು ಬೆಳವಣಿಗೆಯ ಜೊತೆಗೆ ನಮ್ಮ ಐಬ್ರೋಸ್ ಕೂಡ ತಿಕ್ಕಾಗಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಮತ್ತೆ ಬೆಟ್ಟದ ನಲ್ಲಿಕಾಯಿ ಬರುತ್ತಲ್ವಾ, ಬೆಟ್ಟದ ನಲ್ಲಿಕಾಯಿನ ತಗೊಂಡು ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಆ ಒಂದು ಕುದಿಸಿರುವಂಥದ್ದನ್ನ ಹಾರದ್ಮೇಲೆ ಆ ನೀರಿಂದ ಐಬ್ರೋಸ್ಗೆ ಅಪ್ಲೈ ಮಾಡೋದ್ರಿಂದ ಕೂದಲು ಬೆಳವಣಿಗೆ ಮತ್ತೆ ತಿಕ್ಕಾಗಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಐಬ್ರೋಸು. ನೆಕ್ಸ್ಟು ಮೊಟ್ಟೆ ಇದೆಯಲ್ಲ, ಮೊಟ್ಟೆನಲ್ಲಿ ಹಳದಿ ಬರುತ್ತೆ ನೋಡಿ, ಲೋಳೆ ಥರ ಹಳದಿ ಲೋಳೆ ಬರುತ್ತಲ್ಲ, ಅದನ್ನ ಕಾಟನ್ ಹತ್ತಿ ತಗೊಂಡು ಅದನ್ನ ಹಚ್ಕೊಂಡು ನೀಟಾಗಿ ಐಬ್ರೋಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅದರಿಂದ ಕೂಡ ಬೆಳವಣಿಗೆ ಚೆನ್ನಾಗಾಗತ್ತೆ. ಮೆಂತ್ಯ ಕಾಳೆ ಬರುತ್ತಲ್ವಾ, ಮೆಂತ್ಯ ಕಾಳನ್ನ ರಾತ್ರಿ ಎಲ್ಲ ನೆನೆಸಿ ಬೆಳಗ್ಗೆ ಎದ್ದು ಅದನ್ನ ಪೇಸ್ಟ್ ಮಾಡಿಕೊಂಡು ಐಬ್ರೋಸ್ಗೆ ಅಪ್ಲೈ ಮಾಡೋದ್ರಿಂದ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಮತ್ತೆ ಈರುಳ್ಳಿ, ನಿಮ್ಗೆ ಗೊತ್ತಿರ್ಬೋದು, ಈರುಳ್ಳಿ ನಮ್ಮ ಕೂದಲಿನ ಬೆಳವಣಿಗೆಯಲ್ಲಿ ತುಂಬಾನೇ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಐಬ್ರೋಸ್ಗೂ ಕೂಡ ಅಷ್ಟೇ ಒಂದಿಷ್ಟು ಈರುಳ್ಳಿ, ಒಂದು ಅರ್ಧನೋ ಕಾಲು ಭಾಗ ಈರುಳ್ಳಿನ ತೊಳ್ಕೊಂಡು ನೀಟಾಗಿ ಪೇಸ್ಟ್ ಮಾಡಿಕೊಂಡು ನಾವು ಐಬ್ರೋಸ್ಗೆ ಅಪ್ಲೈ ಮಾಡೋದ್ರಿಂದ ಕೂದಲು ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬಂದು ಗ್ರೀನ್ ಟೀ ಕುಡಿಯೋದ್ರಿಂದ ನಮ್ಮ ಐಬ್ರೋಸು ತಿಕ್ಕಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಗ್ರೀನ್ ಟೀ ಇದೊಂದಷ್ಟೇ ಅಲ್ಲ, ಅದರ ಪ್ರಯೋಜನಗಳು ಕೂಡ ಬಹಳಷ್ಟಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮನ್ನ ಡಯಟಿಂಗಲ್ಲಿ ಇರೋ ಥರ ಮಾಡುತ್ತೆ, ಡಯಟಿಂಗಿಗೆ ಬಹಳ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ತ್ವಚೆ ತುಂಬ ಸುಂದರವಾಗಿ ಕಾಂತಿಯುತವಾಗಿ ಕಾಣೋ ಥರ ಮಾಡುತ್ತೆ. ನಮ್ಮ ಐಬ್ರೋ ಬೆಳವಣಿಗೆಯಲ್ಲೂ ಕೂಡ ತುಂಬಾನೇ ಸಹಕಾರಿಯಾಗಿರುತ್ತೆ. ಮತ್ತು ನಾವು ಈ ಐಬ್ರೋಸ್ ಕೂದಲುಗಳಿದೆಯಲ್ಲ, ಅದನ್ನ ಕೈನಲ್ಲೆಲ್ಲ ರಿಮೂವ್ ಮಾಡೋದಕ್ಕೆ ಹೋಗಬಾರ್ದು. ಅವಾಗವಾಗ ಕಿತ್ತಾಗ್ತಿರೋದು, ಏನಾದರೂ ಸುಮ್ಮನೆ ಈ ಥರ ಏನೇನೋ ಇರಿಟೇಟಿಂಗ್ ಥರ ಏನಾರೋ ಮಾಡ್ಕೋಬಾರ್ದು, ಆ ಥರ ಎಲ್ಲ ಮಾಡ್ಕೋಬಾರ್ದು. ನಾವು ಮಾಯಿಶ್ಚರೈಸರ್ ಕೂಡ ಅಪ್ಲೈ ಮಾಡಿಕೊಂಡು ಐಬ್ರೋಸಿಗೆ ನೀಟಾಗಿ ಈ ಥರ ಮಸಾಜ್ ಮಾಡ್ಕೋಬೇಕು. ಅದರಿಂದ ಕೂಡ ನಮ್ಮ ಐಬ್ರೋಸು ಚೆನ್ನಾಗಿರುತ್ತೆ, ಅದರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೀವು ನೋಡಿರ್ಬೋದು ಎಷ್ಟೊಂದು ಜನಕ್ಕೆ, ಕೆಲವ್ರಿಗೆಲ್ಲ ಐಬ್ರೋಸೇ ಇರೋದಿಲ್ಲ ಅಲ್ವಾ, ಕೂದಲುಗಳು ತುಂಬಾನೇ ತಿನ್ನಾಗಿರುತ್ತೆ, ಲೈಟಾಗಿರುತ್ತೆ, ಅಲ್ಲೊಂದು ಇಲ್ಲೊಂದು. ಅದು ಅದರಲ್ಲೂ ಐಬ್ರೋಸು ಕಪ್ಪದಾಗಿ ಇದ್ರಂತೂ ಇನ್ನೂ ಸೂಪರಾಗಿ ಕಾಣಿಸುತ್ತೆ, ಅವ್ರ ಮುಖಕ್ಕೆ ಗೊಂಬೆ ಥರ ಇರುತ್ತೆ. ಎಷ್ಟು ಹೈಲೈಟ್ ಆಗುತ್ತೆ ಆ ಮುಖದಲ್ಲಿ ಅಂತಂದ್ರೆ, ಅದು ಬ್ಲಾಕ್ ಆಗಿ ಕಪ್ಪುದಾಗಿ ತಿಕ್ಕಾಗಿತ್ತು ಆ ಕೂದಲು, ಐಬ್ರೋಸ್ ಕೂದಲು ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವ್ರಿಗೆ ಆ ಥರ ಎಲ್ಲ ಇರೋದಿಲ್ಲ, ಅವ್ರೇನು ಮಾಡ್ತಾರೆ, ನ್ಯಾಚುರಲ್ ಆಗಿ ಆಗೋದಿಲ್ಲ, ಅವರು ಆರ್ಟಿಫಿಷಿಯಲ್ ಆಗಿ ಪೆನ್ಸಿಲನ್ನು ಹಚ್ಕೋತಾರೆ, ಆ ಥರ ಎಲ್ಲ ಮಾಡ್ಕೋತಾರೆ. ಅದ್ರ ಬದಲು ಇನ್ನೂ ಕೆಲವ್ರಿಗೆ ಎಷ್ಟು ಚೆನ್ನಾಗಿ ಬಂದಿರುತ್ತಲ್ವ. ಸೊ ನಿಮ್ಗೇನಾದರೂ ಆ ಥರ ತಿನ್ನಾಗಿದೆ, ಚೆನ್ನಾಗಿಲ್ಲ, ಅಷ್ಟು ನೀಟಾಗಿ ಬರ್ತಾ ಇಲ್ಲ ಅಂತಂದರೆ ನೀವು ಈ ಒಂದು ಸಿಂಪಲ್ ಟ್ರಿಕ್ಸ್ನ ಫಾಲೋ ಮಾಡಿ. ಇದು ನ್ಯಾಚುರಲ್ ಆಗಿರುತ್ತೆ, ಯಾವುದೂ ಕೂಡ ಕೆಮಿಕಲ್ಸ್ ಆಗಿರಲ್ಲ, ಸಿಂಪಲ್ ಆಗು ಕೂಡ ಇರುತ್ತೆ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.